ಜೋಲೋ ಚಿಪ್ನ ಇವತ್ತು ನಾನು ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ ಇದರ ಖಾರ ಎಷ್ಟರ ಮಟ್ಟಿಗೆ ನನಗೆ ತಟ್ಬೋದು ಅಂತ. ಹಾಯ್, ಹಲೋ, ನಮಸ್ಕಾರ. ಇದು PeaceKannadigaPuneeth ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ತಮ್ಗೆಲ್ರಿಗೂ ಸ್ವಾಗತ, welcome. ಇವತ್ತು ನಾನೊಂದು ಡೇಂಜರಸ್ ಚಾಲೆಂಜನ್ನು ಮಾಡೋಕ್ಕೆ ಹೊರಟಿದ್ದೀನಿ. ಯಾವುದದು ಡೇಂಜರಸ್ ಚಾಲೆಂಜ್ ಅಂತ ನೀವೆಲ್ಲ ಕೇಳೋದಾದರೆ, ನೀವೆಲ್ಲ ಈ ಜೋಲೋ ಚಿಪ್ ಬಗ್ಗೆ ಕೇಳಿರ್ಬೋದು ಅಲ್ವಾ? ಎಸ್, ಇವತ್ತು ನಾನು ಮಾಡೋಕ್ಕೆ ಹೊರಟಿದ್ದೀನಿ JoloChipChallenge, ಪ್ರಪಂಚದ ಮೋಸ್ಟ್ ಸ್ಪೈಸಿಯೆಸ್ಟ್ ಚಿಪ್. ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ತುಂಬ ವಿಡಿಯೋಗಳನ್ನು ನೋಡಿದ್ದೆ. ಆ್ಯಂಡ್ ಎಲ್ಲರೂ ಮೂಗಲ್ಲಿ, ಕಿವಿಲಿ, ಬಾಯಲ್ಲಿ ಎಲ್ಲ ಕಡೆ ಕಿತ್ಕೊಂಬರೋ ಥರ ಆಡ್ತಾಯಿದ್ರು. ಓಕೆ, ಇದನ್ನು ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಇವತ್ತು ನಾನು ಜೋಲೋ ಚಿಪ್ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. The last chip of challenge ಅಂತ ಇದ್ರ ಮೇಲೆ ಇದೆ, ನೋಡೋಣ ಹೇಗಿರುತ್ತೆ ಅಂತ. Okay, let's start Jolo chip. Jolo ಚಿಪ್ನ ಇವತ್ತು ನಾನು ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ ಇದರ ಖಾರ ಎಷ್ಟರ ಮಟ್ಟಿಗೆ ನನಗೆ ತಟ್ಬೋದು ಅಂತ. ಸೊ ಅನ್ಬಾಕ್ಸ್ ಮಾಡೋಣ. ಈ ಬಾಕ್ಸ್ ನೋಡ್ತಾ ಇದ್ದೀರಾ? ಈ ಬಾಕ್ಸ್ನ ನೋಡ್ತಾ ಇದ್ರೆ ಗೊತ್ತಾಗ್ತಿದೆ ಇದು ಡೇಂಜರಸ್ ಅಂತ. ಬ್ಲ್ಯಾಕ್ ಕಲರ್ ಬಾಕ್ಸು, ಅದರಲ್ಲಿ red colour and skull, and ಇಲ್ಲಿ ಮೇಲ್ಗಡೆ ಬರ್ದಿದೆ, it's time to discover the black deadly chip inside <laughs> Jolo chip. And ಇಲ್ಲಿ ಕೆಳಗಡೆ ನೋಡ್ತಿರ್ಬೋದು ನೀವು, ಲಾಸ್ಟ್ ಚಿಪ್ ಚಾಲೆಂಜ್. ವಿಚಿತ್ರವಾಗಿದೆ ಬಾಕ್ಸೇ, ಒಂಥರ ವಿಚಿತ್ರವಾಗಿದೆ. ಇನ್ನು ಇದ್ರೊಳಗಡೆ ಚಿಪ್ ಇನ್ನು ಯಾವ ಥರ ಸ್ಪೈಸಿಯೆಸ್ಟ್ ಆಗಿರ್ಬೋದು ದೇವರಾಣೆಗೂ ಗೊತ್ತಿಲ್ಲ ಗುರು. ಆ್ಯಂಡ್ ಹಿಂದೆ
Okay, nutrition facts, ingredients, manufacturer, marketing, ಅದು ಅದು ಏನೇನೋ ಬರೆದಿದ್ದಾರೆ. ಆ್ಯಂಡ್ ಏನೋ ಮೆಸೇಜ್ ಬರೆದಿದ್ದಾರೆ, ಏನೋ ಸ್ಟಿಕ್ಕರ್ ಬೇರೆ ಇದೆ, ತೆಗಿತೀನಿ, ಯಾವಾಗ ಕಾಣುತ್ತೆ. Okay, it's time to unleash the madness and join the cult. Enlist the heat, let your taste buds be blow away. Spicy not your thing, don't catch up in it. If you are allergic or have any kind of medical condition, don't try it.
ಅಂದರೆ ನಿಮ್ಗೇನಾದರೂ ಅಲರ್ಜಿ ಅಥವಾ ಏನಾದರೂ ಮೆಡಿಕಲ್ ಇಶ್ಯೂಸ್ ಇದ್ದರೆ ದಯವಿಟ್ಟು ಇದನ್ನು ಚಾಲೆಂಜನ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಇದ್ರ ಮೇಲೆ ಬರೆದಿದ್ದಾರೆ.
Beware that this product is not intended for consumption by children or during pregnancy. Okay.
ಇದನ್ನು ಯಾವುದೇ ಕಾರಣಕ್ಕೂ ಮಕ್ಕಳು ಹಾಗೂ ಪ್ರೆಗ್ನೆನ್ಸಿ ಇರೋರು ಟ್ರೈ ಮಾಡಬಾರ್ದು ಅಂತ ಬಾಕ್ಸ್ ಮೇಲೆ ಬರೆದಿದ್ದಾರೆ. ದಯವಿಟ್ಟು ಯಾರು ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಸೊ ಇವಾಗ ಈ ಬಾಕ್ಸನ್ನು ಓಪನ್ ಮಾಡಿದ್ರೆ, ಓಕೆ, ಬಾಕ್ಸನ್ನು ಓಪನ್ ಮಾಡ್ತಾ ಇದ್ದೀನಿ. ಹೇಗಿದೆ ಗೊತ್ತಿಲ್ಲ, ತೆಗ್ದೆ. So let's open Jolo chip. This is the chip. Cover ನೋಡ್ರಿ ಹೆಂಗಿದೆ ಅದು, ಟ್ರಯಾಂಗಲ್ ಶೇಪಲ್ಲಿ. ಇದ್ರೊಳಗೂ ಕೂಡ ಏನೇನೋ ಬರೆದಿದ್ದಾರೆ. Can you handle this deadly chip? Yes, handle ಮಾಡೋದಕ್ಕೆ ತಂದಿದ್ದೀನಿ.
Made with California Reaper pepper. Okay. Created for the sheer pleasure of intense heat and pain. Okay.
ನಾವು ಇದರಲ್ಲಿ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಲೂ ತೋರಿಸಿದ್ದಾರೆ. Okay, what to do expect, what to expect, sorry, what to do ಅಲ್ಲ, what to expect. Short term loss of speech, ಅಂದರೆ ಸ್ವಲ್ಪ ಸಮಯ ನಾವು ಮಾತಾಡೋಕ್ಕಾಗಲ್ಲ ಅಂತ ಇದೆ. ಓಕೆ, ಮೌತ್ ಆನ್ ಫೈರ್, ಬಾಯಲ್ಲಿ ಬೆಂಕಿ ಬರುತ್ತಂತೆ. ನಿಜವಾಗ್ಲೂ ಬರುತ್ತಾ ಗೊತ್ತಿಲ್ಲ. And impaired vision from tears, ಅಂದರೆ ಕಣ್ಣು ಫುಲ್ ಕೆಂಪಾಗಿ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಹೇಳಿದ್ದಾರೆ. ಬಾಕ್ಸಲ್ಲಿ ಹಿಂಗೆ ಏನೇನೋ ಡೇಂಜರ್ ಆಗೆಲ್ಲ ಬರೆದಿದ್ದಾರೆ. ಸೊ ಬಾಕ್ಸನ್ನು ನೋಡ್ತಾ ಇದ್ರೇ ನಾವು ಹೆದರ್ಕೋಬೇಕು, ಓಕೆ ಇದು ತುಂಬ ಡೇಂಜರಸ್ ಅಂತ. ಎನಿ ಲಾಸ್ಟ್ ವರ್ಡ್ಸ್? ನಾವು ಏನೂ ಇಲ್ಲ. So let's start Jolo chip. ಇದನ್ನು ಟೇರ್ ಮಾಡಿ ಇವಾಗ ಒಂದೇ ಸಲ ಬಾಯಿಗೆ ಹಾಕೋಬೇಕು. Okay, ready? ಈ ಪ್ಯಾಕೆಟ್ನ ಓಪನ್ ಮಾಡೋಕ್ಕಿಂತ ಮುಂಚೆ ಒಂದು ಸೇಫ್ಟಿ ರೆಸ್ಕ್ಯೂ ಬೇಕಾಗುತ್ತಲ್ವ ನಮಗೆ. ಸೊ ಅದಕ್ಕೆ ಪಕ್ಕದಲ್ಲೇ ಐಸ್ ಕ್ರೀಮ್ ಇಟ್ಕೊಂಡಿದ್ದೀನಿ ಆ್ಯಂಡ್ ವಾಟರ್ ಬಾಟಲ್. ಆದರೆ ನನ್ನ ಮೇಲೆ ನನಗೆ ನಂಬಿಕೆ ಇದೆ ಗುರು, ಇದನ್ನು ಯಾವುದು ಯೂಸ್ ಮಾಡಿದೆ ನಾನು ಇವತ್ತು ಜೋಲೋ ಚಿಪ್ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತೀನಿ. ಇದನ್ನು ತಗೊಂಡು ಒಂದು 2 ಮಿನಿಟ್ಸ್ ಹಾಗೇ ಇರಬೇಕು, ಏನು ತಗೋಬಾರ್ದು. ನೋಡೋಣ.
ಒಂದು ಡೀಪ್ ಬ್ರೆತ್ ತಗೊಂಡು ಓಪನ್ ಮಾಡಿ ಬಾಯಿಗೆ ಇಟ್ಕೊಂಬಿಡೋಣ. Okay, okay, let's start. ಓ, ತೆಗಿಬೇಕಂದ್ರೆ ಘಾಟ್ ತುಂಬ ಹೊಡಿತಾ ಇದೆ ಗುರು. ಹ್ಞೂ ಹ್ಞೂ ಆಹಾ, ಹೆವಿ ಘಾಟ್ ಹೊಡಿತಾ ಇದೆ. ಹ್ಞೂ ಹ್ಞೂ ಎಲ್ಲ ಹಿಂಗಾಗಿದೆ ಒಳಗಡೆ, ಕಾಣಿಸ್ತಾ ಇದೆಯಾ? So let's
Eat this.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
A few moments later.
Seriously ತುಂಬ ಖಾರ ಇದೆ. 2 minutes. 247.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಬೆಂಕಿ ಬರ್ತಿದ್ಯಾ? ಕಣ್ಣಲ್ಲಿ ಆಲ್ರೆಡಿ ಕಿತ್ಕೋತಾ ಇದೆ, ಮಾತಾಡೋಕ್ಕಾಗ್ತಾ ಇಲ್ಲ. Oh my god, last chip challenge.
One more minute. ಮೂಗಲ್ಲಿ ಕಿತ್ಕೋತಾ ಇದೆ ಗುರು. ಐಸ್ ಕ್ರೀಮ್ ಆ್ಯಂಡ್ ವಾಟರ್ ಈ ಎರಡು ಸಹಾಯ ಇಲ್ಲದೆ ನಾನು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿ ಫಿನಿಶ್ ಮಾಡಿದ್ದೀನಿ JolochipChallenge. ನೀವು ಯಾರಾದರೂ ಈ ಚಾಲೆಂಜನ್ನು ಮಾಡಿದರೆ ನಿಮ್ಮ ಅನಿಸಿಕೆ ಹೇಗಿತ್ತು, ಅಭಿಪ್ರಾಯ ಹೇಗಿತ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Okay, time 2:50. Challenge finally finished, accepted. JolochipChallenge ಮುಗೀತು ಗುರು. ಕಣ್ಣಲ್ಲಿ ನೀರು, ಬಾಯಲ್ಲಿ ಫುಲ್ ಖಾರ, ಮೂಗಲ್ಲಿ ನೀರು. ಯಾರಾದರೂ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು 2 ಸಲ ಯೋಚನೆ ಮಾಡಿ. ಖಾರ ತಿನ್ನೋ ಅಭ್ಯಾಸ ಇದ್ದರೆ ಮಾತ್ರ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿ, ಇಲ್ಲಾಂದರೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಸೊ ಇವಾಗ ವಾಟರ್ ಕುಡಿತಾ ಇದ್ದೀನಿ 2 ಮಿನಿಟ್ಸ್ ಆದಮೇಲೆ. ಓಕೆ ಗಾಯ್ಸ್, ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care ಹೇಳ್ತಾ signing off PeaceKannadigaPuneeth Gowda. Love you all, bye bye.